ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ, ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಒಂದು ಪ್ರೋಮೋನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ಶ್ರಾವಣಿಗೆ ಅವ್ರ ಅಜ್ಜಿ ಬಂದ್ಬಿಟ್ಟು ಬೈತಾ ಇರ್ತಾರೆ, ಅಲ್ಲ ಸುಬ್ಬು ಬರೋದು ಮನೆ ಕೆಲಸಕ್ಕೋಸ್ಕರ, ಅದು ನಿಮ್ಮ ಅಪ್ಪನ ಪರ್ಸ್ನಲ್ ಕೆಲಸಗಳನ್ನ ನೋಡೋದಕ್ಕೆ ಅಂತ ಹೇಳಿ ಕೆಲಸಕ್ಕೆ ಅಂತ ಬರೋನು ಕೆಲಸನ ನೋಡಿಕೊಂಡು ಹೋಗ್ಬೇಕೇ ಹೊರ್ತು ಅದು ಹೇಗೆ ಅವನು ನಿನ್ನನ್ನು ಇಷ್ಟಪಟ್ಬಿಡ್ತಾನೆ, ಅದು ಕೂಡ ನೀನು ಮನೆ ಕೆಲಸದವನ್ನ ಹೋಗಿ ಇಷ್ಟಪಟ್ಟಿದೆಯಲ್ಲ, ಅದು ಬೇರೆ ಅವನು ನಮ್ಮ ಮನಸ್ಸನ್ನೆಲ್ಲ ಇಷ್ಟು ಬೇಗ ಗೆದ್ಬಿಟ್ಟಿದ್ದಾನಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ ಜೋರು ಮಾಡಿ ಬೈತಾಳೆ. ಆವಾಗ ಶ್ರಾವಣಿಗೆ ಅರ್ಥ ಆಗುತ್ತೆ, ಅಜ್ಜಿಯು ಕೂಡ ಸುಬ್ಬುನ ಕಂಡ್ರೆ ಇಷ್ಟ ಇದೆ, ತಮಾಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆವಾಗ ಅಜ್ಜಿ ನೀನು ಇಷ್ಟೊತ್ತು ಮಾಡಿದ್ದು ತಮಾಷೆನಾ ಅಂತ ಹೇಳ್ತಾಳೆ. ಖಂಡಿತವಾಗ್ಲೂ ದೇವರಣೆಗೂ ತಮಾಷೆನೇ ಕಣೆ, ಸುಬ್ಬು ಅಂದರೆ ಖಂಡಿತವಾಗ್ಲೂ ನನಗೂ ಇಷ್ಟನೇ, ನಿನಗೂ ಒಳ್ಳೆ ಜೋಡಿ ಹಾಕ್ತಾನೆ ಅಂತ ಹೇಳಿ ಅಜ್ಜಿ ಅವಳನ್ನ ತಪ್ಕೊತಾಳೆ. ಅದಾದ ನಂತರ ಇನ್ನೊಂದು ಕಡೆ ಇಲ್ಲಿ ಶ್ರೀವಲ್ಲಿನ ಮದುವೆ ಆಗಬೇಕು ಅಂತ ಹೇಳಿ ಶ್ರೀವಲ್ಲಿ ಅವರ ಅಮ್ಮ ಸುಬ್ಬು ಹತ್ರ ಬೇಡಿಕೆನ ಇಟ್ಟಿರ್ತಾಳೆ. ಆಗ ಸುಬ್ಬು ಯೋಚನೆ ಮಾಡ್ತಿರ್ತಾನೆ. ಬಟ್ ಆದರೆ ಶ್ರೀವಲ್ಲಿ ಅವ್ರ ಅಪ್ಪ ಹೋಗಿ ಸುಬ್ಬು ಕಾಲಿಗೆ ಬಿದ್ದು ಒಪ್ಸಿರ್ತಾನೆ. ಆಗ ಸುಬ್ಬು ಇದ್ದವನು ಶ್ರೀವಲ್ಲಿನ ಮದುವೆ ಆಗ್ಲಿಕ್ಕೆ ಒಪ್ಪಿರ್ತಾನೆ. ಅದನ್ನು ಬಂದುಬಿಟ್ಟು ಮನೇಲಿ ಎಲ್ಲರ ಮುಂದೆನೂ ಕೂಡ ಒಪ್ಕೊಳ್ತಾನೆ. ನನ್ನ ಒಂದು ಸರಿ ನಿನ್ನ ತೀರ್ಮಾನ ಏನು ಹೇಳು ಅಂತ ಹೇಳಿ ಶ್ರೀವಲ್ಲಿ ಅವರ ಅಮ್ಮ ಕೇಳ್ತಾಳೆ. ಆವಾಗ ನನಗೆ ಶ್ರೀವಲ್ಲಿನ ಮದುವೆ ಆಗೋದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಅವ್ರ ಮನೇಲಿರುವಂತಹ ಪ್ರತಿಯೊಬ್ಬರು ಕೂಡ ಖುಷಿ ಆಗ್ತಾರೆ. ಹಾಗೆ ಸ್ವಲ್ಪ ಜನ ಶಾಕ್ ಕೂಡ ಆಗ್ತಾರೆ. ಇದಿಷ್ಟು ಕೂಡ ಮಂಗಳವಾರದ ಸಂಚಿಕೆಯಲ್ಲಿ ನಡೆಯುವಂತಹ ಪ್ರೋಮೋ ಆಗಿತ್ತು ಸ್ನೇಹಿತರೆ. I hope ನಿಮಗೂ ಕೂಡ ಇವತ್ತಿನ ಈ ಒಂದು ಪ್ರೋಮೋ ಸಂಚಿಕೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ಈ ಸೀರಿಯಲ್ ಏನಾದ್ರು ಇಷ್ಟ ಆಗಿದ್ರೆ, ಹಾಗೆ ನೀವು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವ ಸೀರಿಯಲ್ನ ಪ್ರೋಮೋ ಬೇಕು ಅಥವಾ ಎಪಿಸೋಡ್ಸ್ಗಳು ಬೇಕು ಅಂತ ಏನಾದ್ರು ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಬೋದು. ನಾನು ಅದೇ ರಿಲೇಟೆಡ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀನಿ, ಓಕೆನಾ? ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you so much for watching. Take care. Love you all.